ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಎಸ್ ವೀಕ್ಷಕರೇ, ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಜಾತಿ ಗಣತಿ ಅನ್ನುವಂಥ ಮಹಾ ಅಲೆ ಈಗಾಗಲೇ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಬಿರುಗಾಳಿಯನ್ನ ಸೃಷ್ಟಿ ಮಾಡಿದೆ. ಇದೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಷಯ. ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತಹ ಮಹತ್ವದ ನಿರ್ಧಾರಕ್ಕೆ ಜನಸಾಮಾನ್ಯರು ಎಲ್ಲೋ ಒಂದು ಕಡೆ ಹೈರಾಣಾಗ್ತಿದ್ದಾರೆ. ಅಷ್ಟೇ ಅಲ್ಲದೆ ರಾಜಕಾರಣಿಗಳು ಕೂಡ ತಂಡ ಹೊಡೆದ್ಬಿಟ್ಟಿದ್ದಾರೆ. ನೋಡಿ, ಈ ಜಾತಿ ಗಣತಿ ಸಮೀಕ್ಷೆ ಶಿಕ್ಷಕರಿಗೆ ಒಂದು ಕಡೆ ಭಾರಿ ಫಜೀತಿಯನ್ನ ಉಂಟು ಮಾಡಿದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಇದರಲ್ಲಿ ಅಂಗವಿಕಲರಾಗಿರ್ಬೋದು, ಗರ್ಭಿಣಿಯರಾಗಿರ್ಬೋದು ಪರದಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಏನಾಗ್ತಿದೆ ಅಂತಂದ್ರೆ, ಮುಸ್ಲಿಂ ಮಹಿಳೆ ಜಾತಿ ಗಣತಿ ನಡೆಸೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಸ್ಥಳೀಯರು ಎರ್ರಾಬಿರ್ರಿ ಪ್ರಶ್ನೆ ಕೇಳಿದ್ದಾರೆ. ಅಷ್ಟೇ ಅಲ್ಲದೆ ತರಾಟೆಗೂ ಕೂಡ ತೆಗೆದುಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಯಿತು. ಹಾಗಾದ್ರೆ ಏನಾಯ್ತಪ್ಪ ನೋಡಿ, ಜಾತಿ ಗಣತಿ ಸಮೀಕ್ಷೆ ನಿನ್ನೆಯಷ್ಟೇ ಆರಂಭ ಆಯಿತು. ಶಿಕ್ಷಕರಿಗೆ ಭಾರಿ ಫಜೀತಿ ಉಂಟಾಯ್ತಂತೆ. ಸಮೀಕ್ಷೆ ಮಾಡೋದಕ್ಕೆ ಹೋಗಿದ್ದಂತಹ ಮುಸ್ಲಿಂ ಶಿಕ್ಷಕಿ ವಿರುದ್ಧ ಸ್ಥಳೀಯರು ಆಕ್ರೋಶ ಕುಪಿತರಾಗಿದ್ದಾರೆ. ಯಾಕಂತಂದ್ರೆ ಆಕೆ ತನ್ನ ID card ಅನ್ನೇ ಮರ್ತು ಹೋಗ್ಬಿಟ್ಟಿದ್ದಾರೆ. ಮಾಹಿತಿ ನೀಡೋದಕ್ಕೆ ನಿರಾಕರಿಸಿದ ಮೇಲೆ ಕೆಲ ಹಿಂದೂಗಳು ನೋಡಿ, ಮುಸ್ಲಿಂ ಯುವತಿ ಅಥವಾ ಮುಸ್ಲಿಂ ಮಹಿಳೆ ಅಂದ ತಕ್ಷಣ ಯಾರಮ್ಮ ನೀನು, ಯಾಕೆ ಬಂದಿದೀಯಾ, ಜಾತಿ ಗಣತಿ ಅಂತಿದ್ದೀಯಾ, ಯಾವುದೇ ರೀತಿಯಾದಂತಹ ಪ್ರೂಫ್ ಅನ್ನ ತಂದಿಲ್ಲ ಅಂತ ಇದೀಯಾ, ಹೆಂಗಿದು ಅಂತ ಕೇಳಿದ್ದಾರೆ. ಈ ಘಟನೆ Tumkur ತಾಲೂಕಿನ ಭೀಮಸಂದ್ರದಲ್ಲಿ ನಡೆದಿರುವಂತದ್ದು. ನೀವು ಮುಸ್ಲಿಮರು, ನಾವು ಹೇಗೆ ಮಾಹಿತಿಯನ್ನ ಕೊಡಬೇಕು, ನಿಮ್ಗೆ ಮಾಹಿತಿ ಕೊಡೋದಿಲ್ಲ ಅಂತ ಸ್ಥಳೀಯರು ಧ್ವನಿ ಎತ್ತಿದ್ದಾರೆ. ಶಿಕ್ಷಕಿ ಆಯೇಷಾ ಭಾನು ID card ಅನ್ನ ಮರ್ತು ಹೋಗ್ಬಿಟ್ಟಿದಾರಂತೆ. ID card ಕೊಡಮ್ಮ ಅಂತ ಕೇಳಿದ್ದಾರೆ ಅಲ್ಲಿನ ನಿವಾಸಿಗಳು. ID card ಮರ್ತು ಹೋಗಿದ್ದಂತಹ ಶಿಕ್ಷಕಿ ಆಯೇಷಾ ವಿರುದ್ಧ ಅಲ್ಲಿನ ಜನರು ಹೆಂಗೆ ಅಂತಂದ್ರೆ ಹೊಡಿಯೋದಕ್ಕೆ ಹೋಗ್ಬಿಟ್ಟಿದ್ದಾರೆ, ಬೈಯೋದಕ್ಕೆ ಹೋಗ್ಬಿಟ್ಟಿದ್ದಾರೆ. ಸುಮ್ನೆ ಜಾತಿ ಗಣತಿ ಹೆಸರಲ್ಲಿ ಬಂದು ನಮಗೆ ಮೋಸ ಮಾಡ್ತಾ ಇದ್ದೀರಾ, ಮನೇಲಿ ಕಳ್ತನ ಗಿಳ್ತನ ಆದ್ರೆ ಏನ್ ಮಾಡ್ಬೇಕು ಅಂತ ಕೇಳಿದ್ದಾರೆ. ಖಾಸಗಿಯಾಗಿ ಸಹಾಯಕನನ್ನು ಕೂಡ ನೇಮಿಸಿಕೊಂಡಿದ್ರಂತೆ ಶಿಕ್ಷಕಿ ಆಯೇಷಾ ಅವರು. ಸಹಾಯಕನ ID card ಕೂಡ ಕೇಳಿದ್ದಾರೆ ಸ್ಥಳೀಯರು. ಸ್ಥಳೀಯರ ಆರ್ಭಟಕ್ಕೆ ಎದುರ್ಕೊಂಡು ವಾಪಸ್ ಹೋಗ್ಬಿಟ್ಟಿದ್ದಾರೆ ಶಿಕ್ಷಕಿ. ಈಗ ನೋಡಿ, ಜಾತಿ ಗಣತಿ ಅನ್ನೋದು ಮಾಡ್ತಾ ಇದ್ದಾರೆ, ರೈಟ್, ಇಲ್ಲ ಅಂತಲ್ಲ. ಬಟ್ ನಿಮ್ಗೆ ಆದಂತಹ ಒಂದು ಪ್ರೂಫ್ಗಳನ್ನ ಕೊಟ್ಟಿರ್ತಾರೆ. ಜಾತಿ ಗಣತಿ ಮಾಡ್ತಾ ಇದ್ದೀರಮ್ಮ, ಯಾರು ಕೂಡ ನಂಬೋದಿಲ್ಲ. ಈಗ ಕಷ್ಟ ಸಾಧ್ಯ. ಈಗ ಯಾರೋ ಮನೆಗೆ ಬರ್ತಾರೆ, ನಿಮ್ಮ ಪ್ರೂಫ್ಗಳನ್ನ ಕೇಳ್ತಾರೆ, Aadhaar card, PAN card, visa, passport, ಅದು ಇದು ಅಂತ ಕೇಳ್ತಾರೆ ಅಂದಮೇಲೆ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನ ಅಷ್ಟು ಈಸಿಯಾಗಿ ಯಾರಿಗೂ ಕೂಡ ಕೊಡೋದಕ್ಕಾಗೋದಿಲ್ಲ. ಏನೇನೆಲ್ಲ ಮೋಸಗಳಾಗ್ತಾ ಇದೆ ಅನ್ನೋದು ಗೊತ್ತಿದೆ. ಅಕೌಂಟಲ್ಲಿ ಲಕ್ಷ ಲಕ್ಷ ಹಣಗಳು ಎಗುರೋಗ್ತಾ ಇದೆ. ಇದೆಲ್ಲ ಗೊತ್ತಿದ್ರೂ ಕೂಡ ಅಷ್ಟು ಸುಲಭವಾಗಿ ಯಾರೋ ಮನೆಗೆ ಬರ್ತಾರೆ, ಏನೋ ಕೇಳ್ತಾರೆ, ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ನಾವ್ಯಾಕೆ ಉತ್ತರವನ್ನ ಕೊಡಬೇಕು ಅಂತ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ. ಥರ್ಡ್ ಪಾರ್ಟಿಗೆ ನಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನ ಯಾಕೆ ಕೊಡಬೇಕು? ಸಹಜವಾಗಿ ಎಲ್ರಿಗೂ ಕೂಡ ಅನ್ಸುತ್ತೆ. ಇಲ್ಲೂ ಕೂಡ ಅದೇ ಆಗಿದೆ. ಈಗ ಜಾತಿ ಗಣತಿ ಅನ್ನುವಂಥ ಹೆಸರಲ್ಲಿ ಎಷ್ಟೋ ದಂಧೆಗಳು ಕೂಡ ಆಗ್ತಾ ಇದೆ. ನಿನ್ನೆ ಒಂದು ದಿನ ನೋಡಿ, ಶಿವಮೊಗ್ಗದಲ್ಲಿ ಜಾತಿ ಗಣತಿ ಹೆಸರಲ್ಲಿ ಹೋದಂತಹ ಶಿಕ್ಷಕರು ಮನೆಯಲ್ಲಿ ಕಳ್ಳತನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆ ಘಟನೆ ಎಲ್ರಿಗೂ ಕೂಡ ಭಯ ಉಂಟು ಮಾಡಿದೆ. ಈ ರೀತಿ ಜಾತಿ ಗಣತಿ ಹೆಸರಲ್ಲಿ ಬರ್ತೀರಿ, ಮನೆಯಲ್ಲಿ ಒಬ್ಬೊಬ್ಬರೇ ಹೆಣ್ಮಕ್ಳಿರ್ತಾರೆ, ಮನೇಲಿ ಮಕ್ಳಿರ್ತಾರೆ, ಮನೆಯಲ್ಲಿ ಚಿನ್ನಾಭರಣ ಇರುತ್ತೆ, ನೀವು ಬಂದ್ಬಿಡ್ತೀರಿ, ಮನೇಲಿ ಯಾರೂ ಇರೋದಿಲ್ಲ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋಣ? ನೀವು ಜಾತಿ ಗಣತಿ ಮಾಡೋದಕ್ಕೆ ಬಂದಿದ್ದೀರಿ ಅಂತಂದ್ರೆ ನಿಮ್ದೇ ಪ್ರೂಫ್ ಕೊಡಿ, ಐಡೆಂಟಿ ಕಾರ್ಡ್ ಕೊಡಿ. ಐಡೆಂಟಿ ಕಾರ್ಡ್ ಇಲ್ಲದೆ ಹೆಂಗ್ ಬರ್ತೀರಾ ನೀವು? ಇದು ಸ್ಥಳೀಯರು ಕೇಳಿರುವಂತಹ ಪ್ರಶ್ನೆ ಕರೆಕ್ಟ್, ಆಕ್ಚುಲಿ ಒಪ್ಕೋಬೋದಿಲ್ಲ ಅಂತಲ್ಲ. ಆಯೇಷಾ ಅವರು ಅವರ ಕಾರ್ಯವನ್ನ ನಿರ್ವಹಿಸುವಂತಹ ಸಂದರ್ಭದಲ್ಲಿ ಅವ್ರಿಗೆ ಪ್ರೂಫ್ ಬಿಟ್ಟು ಹೋಗಿದಾರಲ್ಲ, ಇದಕ್ಕೇನ್ ಹೇಳ್ಬೇಕು? ಅವರ ಐಡೆಂಟಿಟಿ ಕಾರ್ಡ್ ಅನ್ನ ತಗೊಂಡು ಹೋಗಿದ್ರೆ ಸ್ಥಳೀಯರು ನಿನ್ನೆ ಈ ರೀತಿ ಆಕೆ ವಿರುದ್ಧ ಧ್ವನಿಯನ್ನ ಎತ್ತುತ್ತಾ ಇರಲಿಲ್ಲ. ಸಮೀಕ್ಷೆಗೆ ಹೋಗಿದ್ದಂತಹ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಶಿಕ್ಷಕಿಯೊಬ್ಬರ ಮೇಲೆ ಕೆಲವರು ಭಾರಿ ದೊಡ್ಡ ಮೊತ್ತದಲ್ಲಿ ಗಲಾಟೆಯನ್ನ ಮಾಡಿದ್ದಾರೆ. ನಗರದ ಹೊರವಲಯದ ಭೀಮಸಂದ್ರದಲ್ಲಿ ನಡೆದಿರುವಂತಹ ಘಟನೆ ಇದು. ಅದರ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಮುಸ್ಲಿಂ ಸಮುದಾಯದ ಶಿಕ್ಷಕಿ ಅನ್ನುವಂತಹ ಕಾರಣಕ್ಕೆ ಸಮೀಕ್ಷೆಗೆ ಅವಕಾಶವನ್ನ ನೀಡದೆ ಗಲಾಟೆಯನ್ನ ಮಾಡ್ತಾ ಇರೋದು ವಿಡಿಯೋದಲ್ಲಿ ದಾಖಲಾಗಿದೆ. ಮುಸ್ಲಿಮರಾಗಲಿ ಅಥವಾ ಹಿಂದೂಗಳೇ ಆಗಲಿ, ಯಾರಿಗೇ ಆಗಲಿ ಅವ್ರದ್ದೇ ಆದಂಥ ಗೌರವ ಇರುತ್ತೆ. ಅವ್ರದ್ದೇ ಆದಂಥ ಹುದ್ದೆಯಲ್ಲಿ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಸರ್ಕಾರದ ಅಧೀನದಲ್ಲಿ ಏನ್ ಕೆಲಸ ಮಾಡಬೇಕು ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮನೆಗೆ ಬಂದವರನ್ನ ಅತಿಥಿ ಸರ್ಕಾರ ಹೇಗ್ ಮಾಡ್ಬೇಕು ಹಾಗೆ ಮಾಡ್ಬೇಕು. ಮುಸ್ಲಿಮರು ಹಿಂದೂಗಳು ಇದೆಲ್ಲ ಭೇದ ಭಾವ ಅಲ್ಲ. ಆದ್ರೆ ಇಲ್ಲಿ ಆಯೇಷಾ ಅವರು ಅವರ ಐಡೆಂಟಿಟಿ ಕಾರ್ಡ್ ಅನ್ನ ಬಿಟ್ಟೋಗಿರೋದ್ರಿಂದ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗಿದೆ. ಮುಸ್ಲಿಂ ಆಗಿ ಸಮೀಕ್ಷೆಗೆ ಹೆಂಗೆ ಮನೆ ಬಳಿ ಬಂದಿದ್ದೀಯಾ ಅಂತ ಇದೇ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾಳೆ. ಸಮೀಕ್ಷೆ ಮಾಡೋದಕ್ಕೆ ನೀನ್ ಯಾರು? ಮುಸ್ಲಿಮರು ಮನೆ ಹತ್ರ ಬರಬಾರ್ದು, ಅವರನ್ನ ಮನೆ ಹತ್ರ ಬಿಟ್ಕೊಳ್ಳೋದಿಲ್ಲ ನಾವು. ಮನೆ ಬಳಿಗೆ ಯಾಕೆ ಬರ್ತೀರಾ? ಸಮೀಕ್ಷೆಗೆ ಬರುವಾಗ ಗುರುತಿನ ಕಾರ್ಡ್ ಯಾಕೆ ತರೋದಿಲ್ಲ ಅಂತೆಲ್ಲ ಪ್ರಶ್ನೆಯನ್ನ ಮಾಡಿದ್ದಾರೆ. ನಮ್ಮ ಮನೆ ಸಮೀಪದಲ್ಲೇ ಇದೆ ಸರ್, ID card ತರ್ತೀನಿ, ಸಮೀಕ್ಷೆ ಮಾಡೋದಕ್ಕೆ ಅವಕಾಶವನ್ನ ಕೊಡಿ ಅಂತ ಶಿಕ್ಷಕಿ ಪರಿಪರಿಯಾಗಿ ಮನವಿಯನ್ನ ಮಾಡ್ಕೊಳ್ತಾ ಇದ್ರು ಕೂಡ ಅಲ್ಲಿನ ಸ್ಥಳೀಯರು ಕ್ಯಾರೆ ಅಂತ ಇಲ್ಲ, ಬೈಯೋದಕ್ಕೆ ಹೋಗ್ತಾ ಇದ್ದಾರೆ. ನಿಮ್ಗೇನು ಕಾಮನ್ ಸೆನ್ಸ್ ಅನ್ನೋದಿಲ್ವಾ? ನಿಮ್ಮನ್ನ ಜಾತಿ ಗಣತಿ ಸಮೀಕ್ಷೆ ಮಾಡೋದಕ್ಕೆ ಬಂದಿರುವಂತಹ ಶಿಕ್ಷಕರು ಅಂತ ಹೆಂಗ್ರಿ ನಂಬೋದು? ಈ ರೀತಿಯಾಗಿ ಧ್ವನಿಯನ್ನ ಎತ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಕೂಡ ಇಲ್ಲಿದೆ. ಹಾಗಾದ್ರೆ ಏನ್ ಮಾತಾಡಿದ್ರು, ಅದಾದ ನಂತರ ಏನಾಯ್ತು ನೋಡೋಣ.
ಬಂದಿದ್ದು
ಸುಮ್ಮನೆ ಒಂದು ನಿಮಿಷ, ನಾನು ಕೇಳ್ತಾ ಇದ್ದೀನಿ ID card. ಹಿಂದೂಗಳೆಲ್ಲ ಏನ್ರಿ ಮಾಡ್ತಾರೆ? ಬರ್ರಿ ಕೇಳ್ತಾರೆ. ಅವನೇನಕ್ಕೆ ಬಂದ್ ಕೇಳೋದು? ಸಾಬ್ರನ್ ಇಲ್ಲಿ ಸಾಬ್ರನ್ ಏನಕ್ಕೆ ಬಂದ್ ಕೇಳೋದು? ಎಲ್ಲ ಇವ್ರು ಇದಕ್ಕೆ, ಎಲ್ಲ ನಮ್ಮನ್ನೆಲ್ಲ ಇವ್ರು ಇದಕ್ಕೆ ಇದನ್ನ ಸೇರ್ಸ್ಕೊಂತವ್ರೆ.
लाओ बाहें पेपर लाओ, उठा ले माँ।
ಅಲ್ಲ ನೀವೇನಕ್ಕೆ ಬರ್ತೀರಾ ನಮ್ಮ ಹಿಂದೂ ಇದಕ್ಕೆ? ನೀವೇನಕ್ಕೆ ಬರ್ತೀರಾ?
दो बाहें।
ಅಲ್ಲ ಅಣ್ಣ, ನಮ್ಗೆ ಇಷ್ಟು ಮನೆ ಅಂತ ಕೊಟ್ಟವ್ರೆ.
ಏ, ಅದು ಎಲ್ರಿ ನಿಮ್ದು ID card ಹೇಳ್ರಿ.
लेकर जो घर में हुआ टेबल पर है।
ತಗೊಂಡಲ್ಲ ಯಾಕೆ ಬಂದ್ರಿ ನೀವು?
ತಗೊಂಡಲ್ಲ ಹೆಂಗ್ ಬಂದ್ಬಿಟ್ಟೆ?
ತಗೊಂಡಲ್ಲ ಯಾಕೆ ಬಂದ್ರಿ ನೀವು?
ಸರ್ ಸರ್
ಬರ್ರಿ, ಹಿಂದೂಗಳೆಲ್ಲ ಬರ್ರಿ ಇಲ್ಲಿ.
ಎಂಪ್ಲಾಯ್ ತಾನೆ ನೀವು? ಎಂಪ್ಲಾಯ್ ತಾನೆ ನೀವು?
ಸರ್ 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 ನಾನು ಎಂಪ್ಲಾಯ್, ಅವರಲ್ಲ
ಎಲ್ಲಿ ನಿಮ್ದು? ಇವ್ರು ಹೆಂಗ್ ಬಂದ್ರು?
ತಾಂಬ, ನೀ ಐಡಿ ಕಾರ್ಡ್ ತಾಂಬ, ನೀ ಐಡಿ ಕಾರ್ಡ್ ಕೊಡು ನಂಗೆ.
ಇವ್ರು ಹೆಂಗ್ ಬಂದ್ರು ನಿಮ್ ಜೊತೆ?
ಸರ್.
ಜನಗಳಿಗೆ ಒಂದ್ ನಿಮಿಷ.
ನಾನೇ ಎಂಪ್ಲಾಯ್ ಸರ್.
ಇವತ್ತು
ಯಾರು ನೀನು?
ನಾನು
ಕೊಡು ಐಡಿ ಕಾರ್ಡ್ ನಿಂದು.
ತೆಲಂಗಾಣ ನಿಮಿಷ.
ಸರ್ ಇಲ್ಲೇ ಮನೆ ತಗೊಂಡು
ಯಾರು ನಿನ್ ಮನೆ ಐತಿ ಸಾವಿರ ಇಲ್ಲಿ ತನ್ನ ಇದೇ ಮನೆ ಕೊಡು,
ನಿಮ್ ಮನೆ ಸಾವಿರ ಇಲ್ಲಿ ಫೋನ್ ಮಾಡಿ ತರ್ಸಮ್ಮ, ಇಲ್ಲಿಗೆ
ಅಣ್ಣ, ನಿಮ್ಗೆ ಗೊತ್ತಾಗಲ್ಲ,
ನಂದು ಇದೇ ಮನೆ ಕೊಡು,
ತರ್ಸಮ್ಮ.
ನಿಮ್ಗೆ ಗೊತ್ತಾಗಲ್ಲ, ವಿದ್ಯಾವಂತರಾಗಿ ಗೊತ್ತಾಗಲ್ಲ ನಿಮ್ಗೆ.
ಇರೇಣೆಯ ಒಂದ್ ನಿಮಿಷ ಸುಂದರಣೆಯ
ಏನ್ ಪಬ್ಲಿಕ್ ಬೆಳಗ್ಗೆ ಎದ್ದು ನೋಡ್ತೀರಾ ಪ್ರಾಬ್ಲಮ್ಸ್.
ಕೊಡು ಐಡಿ ನಂದು ಕೊಡಮ್ಮ, ನಂಗೆ ಕೊಡು ಐಡಿ ಕಾರ್ಡ್ ಕೊಡು.
ಐಡಿ ಕಾರ್ಡ್ ಹೆಂಗ್ರಿ ಬರ್ತೀರಾ ನೀವು?
ಸರ್, ಇಲ್ಲೇ ಮನೆ
ತಾಂಬ ತಾಂಬ ಹಾಕ್ಯಂಬ ನೀನು. ನಿನ್ ಮನೆ ಯಾಕೆ ಬಿಡ್ತೀನಿ ನೀನು?
ತಗೊಂಡ್
ಇಲ್ಲಿ ತಾಂಬ,
ಫೋನ್ ಮಾಡಮ್ಮ ತರ್ತಾರೆ.
ನಮ್ಮ ಮನೇಲಿ ಯಾರು ಇಲ್ಲ ಸರ್.
ಇಲ್ಲಿ ತಾಂಬರಪ್ಪ.
ಮತ್ತೆ ಎಲ್ಲ ನಿಮ್ದೆಲ್ಲ ನಾಟಕನ ಬೇಡ ತಾಯಿ.
ಕೂತ್ಕೊಳ್ಬೇಕು ತಗೋಣ. ಅವ್ರ
ಏ ಇಲ್ಲ, ನನ್ಗೆ ಬೇಕಿದು.
ಅಣೆ ಅದೆಷ್ಟು ನಾಟಕ ಆಡ್ದ ನೋಡಿ, ಮನೆಗೆ ಯಾರು ಇಲ್ಲ ಅಂತ.
ತರ್ಸನ್ ತಡಿ.
ಸುಮ್ಕಿರಿ ನೀನು, ಸುಮ್ಕಿರಿ.
ಯಾಕ್ರಿ ಬಂದ್ರಿ ಹಬ್ಬದ ದಿನ? ಯಾಕ್ರಿ ಬಂದ್ರಿ ನೀವು?
नहीं चुपा
ಸುಮ್ಕಿರ್ಬಾರ.
ಯಾಕ ಸುಮ್ಮನೆ
नहीं चुप नहीं चुप नहीं चुप, तुझे क्या करती चुप।
ಅಲ್ಲ, ಹಬ್ಬದ ದಿನ ಯಾಕ್ರಿ ಬಂದ್ರಿ ನೀವು?
ನೀನು ಡ್ಯೂಟಿ ಐತೆ ನೀನು, ಡ್ಯೂಟಿ ಐತೆ ಡ್ಯೂಟಿ ಐತೆ ಇವತ್ತು, ಡ್ಯೂಟಿ ಐತಾ
ತಾಯಿ, ಯಾರು ಕೊಡ್ಬೇಡ್ರಿ,
ಹಬ್ಬದ ದಿನ ಯಾಕೆ ಬಂದ್ರಿ ನೀವು?
ಇವತ್ತು? ಡ್ಯೂಟಿ ರಜೆ ಅಲ್ವಾ?
ಏನ್ಗೂ ಕೊಡಕ್ ಹೋಗ್ಬೇಡ್ರಿ.
ಡ್ಯೂಟಿ ಐತೆ ಈಗ, ಡ್ಯೂಟಿ ಐತಲ್ಲ ಬಂದು,
ಅಲ್ಲ, ದೇವಸ್ಥಾನ ಗೊತ್ತಾಗಲ್ಲ ನಿಮ್ಗೆ.
ನೀವು ಗೌಡ್ರಾಗಿದ್ರೆ ನೀವು ಇನ್ಮೇಲೆ ಮಾದಿರ್ ಗೌಡ್ರು ನೀವು, ಅರ್ಥ ಆಯ್ತಾ?
ಡ್ಯೂಟಿ ಐತೆ ನಿಂದು ಇವತ್ತು. ತಾಂಬ ಕೊಡು ಕೊಡು. ಏ ಇಲ್ಲ ಇಲ್ಲ ಇಲ್ಲ, ನನ್ ಬೇಕು ಕೊಡು ಕೊಡು, ಡ್ಯೂಟಿ ಇದೆ ಕೊಡು.
ದಿವಸ ಟಿವಿ ನೋಡ್ತೀರಾ, ಮೊಬೈಲ್ ನೋಡ್ತೀರಾ, ನಿಮ್ಗೆ ಗೊತ್ತಾಗಲ್ವ ನಿಮ್ಗೆ? ಅಲ್ವೇ ಗೊತ್ತಾಗಲ್ವೇನಮ್ಮ?
ಫೋನ್ ಮಾಡು, ಫೋನ್ ಮಾಡು, ಕೊಡು.
ಮಾದಿರ್ ಹಾಕ್ತೀರಂದ್ರೆ ಹೋಗಿ.
ಯಾಕೆ?
ನೋಡಿ, ಆ ವಿಡಿಯೋವನ್ನ ಗಮನಿಸಿದ್ರಿ. ಈಗಾಗಲೇ ಆ ಮಹಿಳಾ ಸಿಬ್ಬಂದಿ ಮೇಲೆ ಅಲ್ಲಿನ ಸ್ಥಳೀಯರು ಆಕ್ರೋಶ ಕುಪಿತರಾಗ್ತಿದ್ದಾರೆ. ಸೊ ಆ ಹೆಣ್ಣು ಮಗಳಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಈ ಬಗ್ಗೆ ಇಲಾಖಾ ಅಧಿಕಾರಿಗಳಿಗೆ ಶಿಕ್ಷಕಿ ಈಗಾಗಲೇ ದೂರನ್ನ ಕೂಡ ಕೊಟ್ಬಿಟ್ಟಿದ್ದಾರೆ. ಈ ಕುರಿತು ಮಾಹಿತಿಯನ್ನ ಪಡೆಯೋದಕ್ಕೆ ಯತ್ನಿಸಿದ್ರು ಕೂಡ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಏನೋ ಹನುಮಂತಪ್ಪನವರನ್ನ ಸಂಪರ್ಕ ಮಾಡಿದ್ರು ಕೂಡ ಸಂಪರ್ಕಕ್ಕೆ ಲಭ್ಯ ಆಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ನೋಡಿ, ಜಾತಿ ಗಣತಿ ಅನ್ನೋದು ಈಗಾಗಲೇ ನಿರ್ಧಾರ ಆಗೋಗ್ಬಿಟ್ಟಿದೆ. ರಾಜ್ಯದಲ್ಲಿ ಎರಡನೇ ದಿನ ನಡೀತಾ ಇದೆ. ಸೊ ಹಾಗಾಗಿ ನಿಮ್ಮ ಮನೆಗೆ ಯಾರಾದ್ರೂ ಬಂದ್ರು, ವಿತ್ ID proof ಯಾರಾದ್ರೂ ಬಂದ್ರು, ಅವರಿಗೆ ಒಂದು ಸತ್ಕಾರ ಅನ್ನೋದು ಕೊಡಿ. ಅವರ ಕೆಲಸವನ್ನ ಅವ್ರು ಮಾಡ್ತಿದ್ದಾರೆ ಅಷ್ಟೇ ಬಿಟ್ರೆ ಅವರು ನಿಮ್ಮ ಮನೆಯಿಂದ ಏನೋ ತಗೊಂಡು ಹೋಗಬೇಕು ಅಥವಾ ನಿಮ್ಮ ಮನೆಯ ಪರ್ಸನಲ್ ಡೀಟೇಲ್ಸ್ ಅನ್ನ ಅವ್ರು ತಗೊಂಡು ಏನೋ ಮಾಡಬೇಕು ಅನ್ನೋದಿಲ್ಲ. ಸೊ ಏನು ಸರ್ಕಾರದ ಅಧೀನದಲ್ಲಿ ಯಾರ್ಯಾರೆಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲ ಅವ್ರದ್ದೇ ಆದಂತಹ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಸಹಕಾರ ಮಾಡಲೇಬೇಕಾಗತ್ತೆ.